Audio Jungle. Audio Jungle.
ಎಲ್ರಿಗೂ ಪ್ರೇಮ ವಿಲಾಗ್ಗೆ ಸ್ವಾಗತ. ಇವತ್ತು ನಾವು ಅಂಜ ಸಿಗಡಿ ಫ್ರೈ ಮತ್ತು ಅಂಜಲ್ ಫ್ರೈ ಮಾಡೋಣ. ತುಂಬಾ ರುಚಿಯಾಗಿರುತ್ತೆ ಇದು. ನಾನು ಯಾವಾಗಲೂ ಸಿಗಡಿ ಫ್ರೈ ತೋರಿಸಿರಲಿಲ್ಲ, ಇದೇ ಮೊದಲಿಗೆ. ನಮಗೆ ನಾನು ಮನೇಲಿ ಮಾಡಿಕೊಡ್ತೀನಿ ಬೇರೆ ಆರ್ಡ್ರು. ಇವಾಗೆಲ್ಲ ಇದು ಮುಗೀತು ನೋಡಿರಿ, ಕಾರ್ತಿಕ್ ಮಾಸ. ಇವಾಗ ಎಲ್ಲರೂ ಸಿಗಡಿ ಫ್ರೈ, ಅಂಜಲ್ ಫ್ರೈ ಮತ್ತು ಸಾರೆಲ್ಲ ಮಾಡಿಸ್ಕೊತಾರೆ ನೋಡಿ. ಅಂಜಲ್ಲು ಒಂದೂವರೆ ಕೆ ಜಿ ಏನೇ ಇರ್ಬೋದು ಇದು, ತುಂಬಾ ಚೆನ್ನಾಗಿರುತ್ತೆ. ಎಷ್ಟು ದೊಡ್ಡ ದೊಡ್ಡ ಪೀಸು ನೋಡಿ. ಅದ್ರ ತಲೆನ ನಾನು ಸಾರು ಮಾಡ್ತೀನಿ, ಅವರಿಗೆ ಫ್ರೈ ಬೇಡವಂತೆ ಅದು ಸಾರು. ಇದು ನೋಡಿ ಸಿಗಡಿ ಫ್ರೈ ಮಾಡೋಕ್ಕೆ. ಇದನ್ನು ಮಸಾಲೆ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ, ಸಿಗಡಿ ಬಿರಿಯಾನಿ ಎಲ್ಲ ಮಾಡಿದ್ರೆ. ಇದನ್ನು ನಾನು ಫ್ರೈ ಮಾಡೋದಕ್ಕೆ ಎಲ್ಲ ತೊಳೆದಿಟ್ಕೊಂಡು ಮಸಾಲೆ ಹಾಕ್ತೀನಿ. ತೊಳೆದಿಟ್ಟಿದ್ದೀನಿ ನಾನು ನೋಡಿ. ಇದಕ್ಕೆ ಮಸಾಲೆ ಹಾಕೋಣ. ಉಪ್ಪೆಲ್ಲ ಹಾಕಿ ಸಣ್ಣ ಸ್ವಲ್ಪ ಉಪ್ಪೆಲ್ಲ ಹಾಕಿ ಇದು ಮಾಡಬೇಕು ಪ ಮೊದಲಿಗೆ. ಅವರಿಗೆ ಬೇಗ ಬೇಕಂತೆ. ಇದು ಉಪ್ಪು ಹಾಕಿ ಒನ್ ಅವರ್ ನೆನಿಬೇಕು. ನೆಂದರೆ ತುಂಬಾ ಚೆನ್ನಾಗಿರುತ್ತೆ, ಮಸಾಲೆ ಹಿಡಿ ಹಿಡಿಯುತ್ತೆ. ಅವರು ಬೇಗ ಬೇಕಾಗಿರೋದ್ರಿಂದ ನಾನು ಒನ್ ಅವರಲ್ಲಿ ಕೊಡಬೇಕು ಇದನ್ನು. ಈಗ ಐದು ಗಂಟೆ ಆಗಿದೆ ಟೈಮು, ಆರು ಗಂಟೆ ಆರು ಕಾಲಿಗೆಲ್ಲ ಬೇಕಂತೆ ಅವರಿಗೆ. ನೋಡಿ, ನಾನಿದು ಒಂದು ಮೊಟ್ಟೆಯಲ್ಲೇ ಅರ್ಧ ಅರ್ಧ ಹಾಕ್ತೀನಿ ಎರಡಕ್ಕೂ, ಇಲ್ಲಾಂದರೆ ನೀರಾಗೋಗುತ್ತೆ. ಸಾಕು, ಅರ್ಧ ಅರ್ಧ ಸಾಕು ಮೀನಿಗೆ ಮತ್ತು ಇದಕ್ಕೆ ಮಸಾಲೆ ಹಿಡಿಯೋದಕ್ಕೋಸ್ಕರ ಮೊಟ್ಟೆ ಹಾಕ್ತಾಯಿರೋದು. ಮೊಟ್ಟೆ, ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಬೆಳ್ಳುಳ್ಳಿ ಶುಂಠಿ, ಹಸಿರು ಮೆಣಸಿನ್ಕಾಯಿ ಹಾಕಿಲ್ಲ ಇದಕ್ಕೆ ನಾನು, ಬರೀ ಬೆಳ್ಳುಳ್ಳಿ ಶುಂಠಿ ಅಷ್ಟೇ. ಇದು ಉಪ್ಪು ಹಾಕಿದ್ದೀನಿ ಮೊದಲೇ. ಉಪ್ಪು ಹಾಕಿ ಮತ್ತು ನೋಡಿ ಅಚ್ಕಾರದ ಪುಡಿ, ನೀವು ಪಾಕಿಟು ಹಾಕ್ಬೋದು. ನಾನು ಮನೆಯಲ್ಲೇ ಮಾಡಿಸಿರೋ ಖಾರ ಪುಡಿ ಇರೋದ್ರಿಂದ ನಾನು ಅಚ್ಕಾರದ ಪುಡಿನೇ ಹಾಕ್ತೀನಿ. ಖಾರ ತುಂಬ ಜಾಸ್ತಿನೇ ಇದೆ, ನೀವು ಬೇಕಾದ್ರೆ ಜಾಸ್ತಿ ತಗೋಬೋದು. ಒಬ್ಬೊಬ್ಬರು ಖಾರ ಕಮ್ಮಿ ಕೊಡಿ ಅಂತಾರೆ, ಖಾರ ಜಾಸ್ತಿ ಬೇಕು ಅಂದವರಿಗೆ ಜಾಸ್ತಿ ಮಸಾಲೆ ಹಾಕ್ಬೋದು. ಇದ್ರ ಜೊತೆ ಒಂದು ಪಾಕಿಟ್ ನಾನು ಮಸಾಲೆನೂ ಹಾಕ್ತೀನಿ, ಇಲ್ಲಾಂದರೆ ಮಸಾಲೆ ಚೆನ್ನಾಗಿ ಹಿಡಿಯಲ್ಲ ನೋಡಿ. ಮೈದಾ ಮತ್ತು ಕಾರ್ನ್ಫ್ಲವರ್ ಎರಡೂ ಹಾಕೋಣ. ಇದು ಸೀಗಡಿಗೆ ಮಾತ್ರ ಹಾಕ್ತೀನಿ, ಮೀನಿಗೆ ಮತ್ತು ಮೈದಾ ಕಾರ್ನ್ಫ್ಲವರ್ ಹಾಕಲ್ಲ ನೋಡಿ. ಎಲ್ಲ ನೀಟಾಗಿ ಕಲಿಸ್ಕೊಳ್ಳೋಣ. ಇದಕ್ಕೆ ಮೊಟ್ಟೆ ಎಲ್ಲ ಹಾಕಿದ್ದೀವಲ್ಲ, ಕಾರ್ನ್ಫ್ಲವರು ಮೈದಾ. ನೀವು ಕಾರ್ನ್ಫ್ಲವರ್ ಮೈದಾ ಇಲ್ಲ ಅಂದರೆ ಅಕ್ಕಿ ಹಿಟ್ಟು ಹಾಕ್ಬೋದು, ಅದೂ ಚೆನ್ನಾಗಿ ಬರುತ್ತೆ. ಇದು ಕಲಸಿಟ್ಟು ಒನ್ ಅವರ್ ಎರಡು ಅವರ್ ಬಿಟ್ಟು ಮಾಡಿದ್ರೆ ತುಂಬಾ ಚೆನ್ನಾಗಿ ರುಚಿ ಇರುತ್ತೆ. ಸೀಗಡಿಗೆ ಸ್ವಲ್ಪ ಉಪ್ಪು ಕಮ್ಮಿನೇ ಹಾಕಬೇಕು, ಇಲ್ಲಾಂದರೆ ತುಂಬ ಉಪ್ಪಾಗೋಗುತ್ತೆ. ಇದಕ್ಕೆ ಯಾವಾಗಲೂ ಅಷ್ಟೇ, ನೀವು ಏನು ಯಾವಾಗ ಮಾಡುವಾಗ್ಲೂ ಉಪ್ಪು ಕಡಿಮೆನೇ ಹಾಕಿ, ಇಲ್ಲ ತುಂಬ ಉಪ್ಪು ಹಿಡಿಯುತ್ತೆ ನೋಡಿ. ನಾನು ಎರಡು ಪಾತ್ರೆಯಲ್ಲಿ ಅಂಜಲ್ ಮೀನು ಇಟ್ಟಿದ್ದೀನಿ. ಅದು ಏಳು ಪೀಸ್ ಇತ್ತು, ಅದಕ್ಕೆ ಒಂದರಲ್ಲೇ ಮಸಾಲೆ ಹಾಕೋಕ್ಕಾಗಲ್ಲ ಅಂತ ಬೇರೆ ಬೇರೆ ಹಾಕಿದ್ದೀನಿ ನೋಡಿ. ನಾನು ಎಣ್ಣೆನೂ ಕಾಯಿಸೋಕ್ಕಿಟ್ಟಿದ್ದೆ, ಬೇಗ ಬೇಕಾಗಿರೋದ್ರಿಂದ ಬೇಗ ಹಾಕ್ತೀನಿ. ಸಿಗಡಿಗೆ ಮುಚ್ಚಳ ಮುಚ್ಬೋದು, ಮುಚ್ಚಿದ್ರೆ ಅದ್ರ ನೀರೆಲ್ಲ ಬಿಟ್ಕೊಂಡು ಮಸಾಲೆ ಬಿಟ್ಕೊಳ್ಳುತ್ತೆ. ಮೀನಿಗೆ ಮಾತ್ರ ಮುಚ್ಚಿಟ್ಟರೆ ಅದು ಕಾವಿಗೆ ಚೆನ್ನಾಗಿ ತುಂಬ ಚೆನ್ನಾಗಿ ಬರುತ್ತೆ. ನಾನು ಎರಡು ಹಂಚಿಟ್ಟಿದ್ದೀನಿ ಇಲ್ಲಿ, ಬೇಗ ಬೇಕಾಗಿರೋದ್ರಿಂದ. ಆ ಕಡೆನೂ ಹಂಚಿಟ್ಟಿದ್ದೀನಿ.
ಎರಡು ಸೈಡು ಹಂಚಿಟ್ಬಿಟ್ಟು ಎರಡು ಕಾಯಕ್ಕೆ ಇಟ್ಟಿದ್ದೀನಿ ಎಣ್ಣೆನೂ. ಇವಾಗ ಮೀನು ಫ್ರೈನೂ ಹಾಕ್ತೀನಿ ಆ ಕಡೆ. ನೋಡಿ, ಸಿಗಡಿ ಫ್ರೈ ಆಗ್ತಾಯಿದೆ. ನೋಡಿ, ಇಲ್ಲಿ ಮೀನು ಫ್ರೈ ಆಗ್ತಾಯಿದೆ. ಮೂರು ಪೀಸು ಹಿಡಿಯುತ್ತೆ, ಹಂಚು ಸ್ವಲ್ಪ ದೊಡ್ಡದಿರೋದ್ರಿಂದ. ಸೀಗಡಿನ ಸ್ವಲ್ಪ ಕಡಿಮೆನೇ ಹಾಕಿದ್ದೀನಿ, ಒಂದಕ್ಕೊಂದು ಅಂಟು ಕೇಳುತ್ತೆ. ನೋಡಿ, ಎಲ್ಲ ಈ ಥರ ಉಲ್ಟಾ ಮಾಡಿ ಬೇಯಿಸ್ಕೊಂಡ್ರಾಯ್ತು. ಇದ್ರಿಗಿಂತ ಮಸಾಲೆ ತುಂಬಾ ಚೆನ್ನಾಗಿರುತ್ತೆ ಸೀಗಡಿದು. ಪ್ರಾನ್ಸು ನೀವು ತಗೊಂಡೋಗಿ ತಿಂದಿರ್ತೀರ, ಗೊತ್ತಿರುತ್ತೆ. ಸ್ವಲ್ಪ ಕಾಸ್ಟ್ಲಿ ಆದ್ರೂ ತುಂಬಾ ಚೆನ್ನಾಗಿರುತ್ತೆ. ಇದ್ರ ಬಿರಿಯಾನಿ ಅಂತೂ ತುಂಬಾ ಟೇಸ್ಟ್ ಇರುತ್ತೆ. ನೋಡಿ, ಫ್ರೈ ಆಗಿದೆ. ಇನ್ನೂ ಫ್ರೈ ಮಾಡೋದಿದೆ, ಅರ್ಧ ಫ್ರೈ ಮಾಡಿದ್ದೀನಿ. ನೋಡಿ, ಮೀನು ನಾನು ಸಾರಿಗೂ ಇಟ್ಟಿದ್ದೀನಿ. ಸಿಗಡಿ ಫ್ರೈ ಎಲ್ಲ ಆಯಿತು, ಅದಕ್ಕೆ ಸಾರಿಗೆ ಇಡ್ತೆ ನಾನು. ನೋಡಿ, ಅಂಜಲ್ ಫ್ರೈ ಆಯಿತು. ನೋಡಿ, ಇದು ತಲೆನ ಸಾರು ಮಾಡ್ಕೊಂಡ್ರೆ ಆಯಿತು. ನಾನು ಖಾರನೂ ರುಬ್ಕೊಂಡಿದ್ದೀನಿ ಮಸಾಲೆನ. ಒಂದು ಹತ್ತು ನಿಮಿಷದಲ್ಲಿ ಸಾರೆಲ್ಲ ರೆಡಿ ಮಾಡ್ಬೇಕು. ನೋಡಿ, ಫ್ರೈ ಎಲ್ಲ ಆಯಿತು. ಇದು ಫ್ರೈ ಆದರೆ ಆಯಿತು, ಮುಗೀತು. ಮತ್ತು ಅವರಿಗೆ ತಗೊಂಡೋಗಿ ಕೊಡೋದೇನೆ. ಅಂಗಡಿ ಹತ್ರ ತಗೊಂಡೋದ್ರೆ ಬಂದು ಇಸ್ಕೊಂಡು ಹೋಗ್ತಾರೆ. ತುಂಬಾ ಚೆನ್ನಾಗಿರುತ್ತೆ ಅಂಜಲ್ಲು ತಿನ್ನೋದಕ್ಕೆ. ಮುಳ್ಳೇನೂ ಇರಲ್ಲ. ಇದು ಸೆಂಟ್ರ್ ಮುಳ್ಳು, ಒಂದೇ ಒಂದು ಸೆಂಟ್ರಲ್ಲಿ ಮುಳ್ಳಿರುತ್ತೆ ಅಷ್ಟೇ, ತುಂಬ ಮುಳ್ಳು ಇರಲ್ಲ. ಚಿಕ್ಕ ಮಕ್ಕಳಿಗೆ ಅಂತೂ ತುಂಬಾ ಇಷ್ಟ ಆಗುತ್ತೆ. ಸಣ್ಣ ಎಳೆಯ ಮಕ್ಕಳಿಗೂ, ಆರು ತಿಂಗಳು ಮಕ್ಕಳಿಗೂ ತಿನ್ನಿಸ್ಬೋದು. ಆರು ತಿಂಗಳ ಮೇಲೆ ಮೀನು ತಿನ್ನಿಸ್ಬೋದು. ಮಂಗಳೂರು ಕಡೆ ಎಲ್ಲ ನೋಡಿ ಮಕ್ಕಳಿಗೆ ಬರೀ ಮೀನೇ ಕೊಡ್ತಾರೆ. ನೋಡಿ, ಎಲ್ಲ ಫ್ರೈ ಆಗಿದೆ. ನನ್ನ ಮಗಳಿಗೆ ಒಂದು ಟೇಸ್ಟಿಗೆ ಕೊಡ್ತೀನಿ, ಒಂದೇ ಒಂದು ಒಂದು ಪೀಸು. ಹೇಗಿದೆ ಅಂತ ಹೇಳು ಅಂತ. ಚೆನ್ನಾಗಿದೆ ಅಂತೆ. ನೀವು ಒಂದು ಸಲ ಮನೇಲಿ ಟ್ರೈ ಮಾಡಿ ಹೇಗಿತ್ತು ಅಂತ ತಿಳಿಸ್ರಿ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಬಾಯ್ ಬಾಯ್.